ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇವತ್ತು ನಾವಿದ್ದೀವಿ ನಮ್ಮ ತೋಟದಲ್ಲಿ. ಹಾಗಾದರೆ ಇವತ್ತು ಯಾಕೆ ಈ ವಿಡಿಯೋ ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ ನಿಮಗೆ. ನೋಡಿ, ಪ್ರಕೃತಿ ನಮಗೆಲ್ಲ ಕೊಟ್ಟಿರುತ್ತೆ, ನಾವು ಅದನ್ನು ಸದುಪಯೋಗ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಹಾಗೆ ಇವತ್ತು ನಮ್ಮ ತೋಟನೇ ನಾನಿವತ್ತು ನಿಮಗೆ ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ಇವತ್ತಿನ ದಿನ ಎಷ್ಟು ನಾವು ಕೆಮಿಕಲ್ ಫುಡನ್ನು ತಿಂತಾ ಇದ್ದೀವಿ, ಆಯುಷ್ ಕೂಡ ಅಷ್ಟೇ ನಮಗೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಹಾಗಾದರೆ ವಿತೌಟ್ ಎನಿ ಕೆಮಿಕಲ್ ಫುಡ್ ನಾವು ಹೇಗೆ ಬೆಳೆಯನ್ನು ಬೆಳಿಬಹುದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ನಾನು ನಮ್ಮ ತೋಟದ ಉದಾಹರಣೆಯನ್ನು ತಗೊಂಡಿದ್ದೀನಿ. ಎಸ್, ಇಲ್ಲಿ ನಾವು ಏನೆಲ್ಲ ಹಾಕಿದ್ದೀವಿ ಅನ್ನೋದ್ರ ಬಗ್ಗೆನೂ ಕೂಡ ನಾನೀಗ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಸಂಪೂರ್ಣ ನಿಮಗೆ ನಾವು ತೋಟವನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ತುಂಬ ಉದ್ದವಿರುವಂತಹ ತೋಟ, ಸುಮಾರೊಂದು 2-5 ಎಕರೆ ಒಂದೇ ಜಾಗದಲ್ಲಿ ಕಂಡುಬರ್ತಕ್ಕಂತಹ ತೋಟ ಇದು. ಹಾಗಾದರೆ ಏನೆಲ್ಲ ವಿಶೇಷತೆ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನಮ್ಮಲ್ಲಿ ಬಹಳಷ್ಟು ವೆರೈಟೀಸ್ ತಳಿಗಳನ್ನು ಹಾಕಿದ್ದೀವಿ. ಒಂದು ಬಾಳೆ ಮರಗಳಾಗಿರ್ಬೋದು, ಅಡಿಕೆ ಮರ ಇದೆ, ತೆಂಗಿದೆ, ಹಾಗೆ ಏಲಕ್ಕಿ ಸಸಿಗಳನ್ನು ಹಾಕಿದ್ದೀವಿ, ಮತ್ತು ನಾವು ಚಕ್ಕೆ ಗಿಡಗಳನ್ನು ಕೂಡ ಹಾಕಿದ್ದೀವಿ. ನೋಡಿ, ಡ್ರ್ಯಾಗನ್ ಫ್ರೂಟ್ಸ್ ಆಗಿರ್ಬೋದು, ಮಾವಿನ ಹಣ್ಣು, ಹಲಸಿನ ಹಣ್ಣು, ಹೀಗೆ ನಾವು ಇವತ್ತು ಸಮಗ್ರ ಕೃಷಿಯನ್ನ ಮಾಡಿದ್ದೀವಿ. ರೈತರಿಗೆಲ್ಲ ಒಂದು ಮೂಢನಂಬಿಕೆ ಏನಪ್ಪಾ ಅಂತಂದ್ರೆ, ಸಮಗ್ರ ಕೃಷಿ ಮಾಡೋದ್ರ ಮೂಲಕ ನಮಗೆ ಹೆವಿ ಆಗ್ಬಿಡತ್ತೆ, ಸಮಗ್ರ ಕೃಷಿ ಮಾಡೋದ್ರ ಮೂಲಕ ಏನು ಲಾಭ ಸಿಗೋದಿಲ್ಲ, ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಹಾಗೇನಿಲ್ಲ, ಚೆನ್ನಾಗಿ ನಮಗೆ ಒಂದಲ್ಲ ಒಂದು ಬೇರೆ ಬೇರೆ ನಾವು ಕೃಷಿಯಿಂದ ಏನು ಮಾಡ್ಬೋದು ಅಂತಂದರೆ ಹೆಚ್ಚು ಲಾಭವನ್ನು ಕೂಡ ಪಡ್ಕೊಳ್ಬೋದು. ಕೇವಲ ಅಡಿಕೆ ಮೇಲೆ ನಾವು ಡಿಪೆಂಡ್ ಆದಾಗ ಏನಾಗುತ್ತೆ ಅಂತಂದರೆ ನಮಗೆ ಬರುವಂಥ ಲಾಭ ಜಾಸ್ತಿ ಇರ್ಬೋದು, ಆದರೆ ನಮಗೆ ಬೇಕಾಗಿರುವಂಥ ಫುಡ್ಡನ್ನು ನಾವು ತಯಾರು ಮಾಡಿಕೊಂಡು ತಿನ್ನೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ನ್ಯಾಚುರಲ್ ಆಗಿ ಬಾಳೆ ಬೆಳೀರಿ, ಮೆಣಸನ್ನು ಬೆಳಿಬೋದು, ಮಾವಿನ ಹಣ್ಣುಗಳನ್ನು ಬೆಳಿಬಹುದು, ಹಾಗೆಯೇ ಹಲಸಿನ ಹಣ್ಣುಗಳನ್ನು ಕೂಡ ಬೆಳಿಬಹುದು, ಮತ್ತು ಕಾಫಿ ಕೂಡ ಇದೆ ನಮ್ಮಲ್ಲಿ. ಸ್ಪೆಷಲಿ ಏನಪ್ಪ ಅಂದರೆ ಕೋಕೋ ಗಿಡಗಳನ್ನು ಕೂಡ ನೀವು ನೋಡ್ಬೋದು. ಒಂದು ಸುಂದರವಾದಂತಹ ಕಾಡನ್ನು ನಾವು ಸೃಷ್ಟಿ ಮಾಡಿದ್ದೀವಿ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾದಂತಹ ತೋಟ ಈಗ ನೀವು ನೋಡಿ. ಇಲ್ಲಿ ನೋಡ್ತಿದ್ರಲ್ಲ ನೀವು, ಎಷ್ಟು ಚೆನ್ನಾಗಿ ಸಮೃದ್ಧಿಯಾಗಿ ಬಾಳೆ ಬೆಳೆದಿದೆ. ಹಾಗೆ ಅಡಿಕೆನೂ ಕೂಡ ನೀವು ನೋಡ್ಬೋದು, ಒಳ್ಳೆ ಫಸಲೇ ಇದೆ ಅಂತ ಹೇಳ್ಬೋದು. ಹಂಗೆ ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ ಹಾಕಿಲ್ಲ. ಸುಮಾರು ಅಂತಿರ್ತಾರೆ ಆ ಕೆಮಿಕಲ್ ನಾವು ಹಾಕಬೇಕು ಹಾಗೆ ಹೀಗೆ ಅಂತ, ಬಟ್ ಯಾವುದೇ ಕೆಮಿಕಲ್ ಹಾಕ್ಲಾರ್ದಂಗೆ ನಾವು ಉತ್ತಮ ಬೆಳೆಯನ್ನು ಬೆಳಿಬೋದು. ನೋಡಿ, ನಮ್ಮದು ಚನ್ನಗಿರಿ. ಸೊ ಚನ್ನಗಿರಿ ಅಂದ ತಕ್ಷಣ ಅರೆಮಲೆನಾಡು ಅಂತೇಳಿ ಕರೆಸ್ಕೊಳ್ಳುತ್ತೆ. ಅರೆಮಲೆನಾಡು ಅನ್ನೋ ಒಂದು ಪ್ರದೇಶ ಆಗಿರೋದ್ರಿಂದ ನೀರು ಕೂಡ ಸಾಧಾರಣ ಪ್ರಮಾಣದಲ್ಲಿ ಇರುತ್ತೆ, ಹೆಚ್ಚು ನೀರಿರುತ್ತೆ, ಹೆಚ್ಚು ಮಳೆ ಬರುತ್ತೆ ಅಂತಲ್ಲ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಕಾಳುಮೆಣಸು. ಸುಮಾರು ಇದು ನಾವೀಗ ಹಾಕಿ 1.5 ವರ್ಷ ಆಯಿತು. ಎಷ್ಟು ಚೆನ್ನಾಗಿ ಬೆಳೆ ಬಂದಿದೆ ನೋಡಿ. 2 ವರ್ಷ 2.5 ವರ್ಷಕ್ಕೆ ಇದರ ಫಸಲನ್ನು ನಾವು ಕಾಣ್ಬೋದು. ಆದರೆ ನಮ್ಮ ತೋಟದಲ್ಲಿ ನಾವು ಯಾವುದೇ ಕೆಮಿಕಲ್ ಹಾಕಿಲ್ಲ. ಇಲ್ಲಿ ಸುಮಾರು ಒಂದೊಂದಕ್ಕೆ 2 ಗೊಂಚಲು 3 ಗೊಂಚಲು ಅಷ್ಟು ಏನಾಗಿದೆ ಅಂತಂದರೆ ಈ ಮೆಣಸನ್ನು ಬೆಳೆಯನ್ನು ನಾವು ನೋಡ್ಬೋದು. ಎಲ್ಲ ಗಿಡಗಳು ಅಟ್ ಎ ಟೈಮ್ ಬರುತ್ತಾ ಮೇಡಮ್? ಇಲ್ಲ, ಕೆಲವೊಂದು ಗಿಡಗಳು ಬರುತ್ತೆ, ಕೆಲವೊಂದು ಗಿಡಗಳಿಗೆ ನಾವು ವೇಟ್ ಮಾಡಬೇಕಾಗತ್ತೆ. ಸೊ ನೋಡಿ, ಮೆಣಸು ಸಮೃದ್ಧಿಯಾಗಿ ಬಂದಿದೆ. ನೀರು ತುಂಬ ಚೆನ್ನಾಗಿ ನೀವು ನೀರು ಕೊಟ್ಟರೆ ಸಾಕು, ಕೆಮಿಕಲ್ಲೇ ಹಾಕಬೇಕು ಅನ್ನೋದು ಇಲ್ಲಿ ನೆಸೆಸಿಟಿ ಇರೋದಿಲ್ಲ. ಸೊ ಅಡಿಕೆ ಫಸಲು ಕೂಡ ಅಷ್ಟೇ. ಇಲ್ಲೆಲ್ಲ ಕಂಪ್ಲೀಟಾಗಿ ನಾವೇನು ಮಾಡಿದ್ದೀವಿ, ಮೆಣಸನ್ನು ಹಾಕಿದ್ದೀವಿ. ಆಮೇಲೆ ಈಗ ನೀವು ತೋಟದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಸ ತುಂಬಿದೆ ಅಂತ ಅಂದರೆ, ನಾವು ಏನು ಮಾಡ್ತೀವಿ, ಇಲ್ಲಿ ಬೆಳೆದಿರೋಂಥ ಹುಲ್ಲನ್ನು ನಾವು ಕಿತ್ತು ಹೊರಗಡೆ ಎಸೆಯೋದಿಲ್ಲ. ಸೊ ಇದು ಕಂಪ್ಲೀಟಾಗಿ ನಾವು ಈ ಗಿಡಗಳಿಗೆ ಏನೆಲ್ಲ ಸತ್ವಗಳು ಬೇಕು ನೋಡಿ, ಪ್ರೋಟೀನ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಆಮೇಲೆ ಬೇಸಿಕಲಿ ಈ ಸಸ್ಯಗಳು ಬೆಳಿಲಿಕ್ಕೆ ತಮ್ಮ ಆಹಾರವನ್ನು ತಯಾರು ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶವನ್ನು ಈ ಹುಲ್ಲೇ ಕೊಡುತ್ತೆ. ಓಕೆ, ಸೊ ಹಾಗಾಗಿ ಇದೆಲ್ಲ ನಾವು ಇಷ್ಟು ಇಷ್ಟು ನೀವು ಬಿಡಬೇಕಾಗತ್ತೆ. ಬಟ್ ರೈತರು ಏನು ಮಾಡ್ತಾರೆ, ರೌಂಡಪ್ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತಮ್ಮ ಹೊಲದಲ್ಲಿ ಒಂದೂ ಕೂಡ ಹುಲ್ಲು ಬೆಳಿಲಾರ್ದಂಗೆ ನೋಡ್ಕೊಳ್ತಾರೆ. ಬಟ್ ಆ ರೀತಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ ನನ್ನ ಸಜೆಷನ್ ಪ್ರಕಾರ. ಆಮೇಲೆ ಕೇವಲ ಮೆಣಸು ಬಾಳೆ ಅಂತ ಅಷ್ಟೇ ಅಲ್ಲ, ನಮ್ಮಲ್ಲಿ ಈ ಜಾಯಿಕಾಯಿ ನಿಮಗೆಲ್ಲ ಗೊತ್ತಿರ್ಬೋದು, ಸಾಂಬಾರು ಪದಾರ್ಥಗಳಲ್ಲಿ ಬಹಳ ಉತ್ಕೃಷ್ಟ ಸ್ಥಾನದಲ್ಲಿ ಇರೋವಂಥದ್ದು ಜಾಯಿಕಾಯಿ. ತುಂಬ ರೇಟ್ ಇರೋವಂತಹ ಒಂದು ಬೆಳೆ. ಇದನ್ನು ಕೂಡ ಹಾಕಿದ್ದೀವಿ. ಸುಮಾರು 1.5 ವರ್ಷ ಆಯಿತು ಈ ಗಿಡಕ್ಕೆ. ಅಷ್ಟೇ ಅಲ್ದಂಗೆ ನಮ್ಮಲ್ಲಿ ಕೋಕೋ ಗಿಡಗಳು ಅಂತ ಹೇಳಿದೆ. ಸೊ ಕೋಕೋ ಗಿಡಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಎಲ್ಲಿದೆ ಅಂತಂದರೆ ಇದು ನೋಡಿ ಕೋಕೋ. ಸೊ ಕೋಕೋ ಗಿಡಗಳು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಹೆಚ್ಚು ಒಂದು ಪ್ರಸಿದ್ಧಿ ಪಡ್ಕೊಂಡಿದೆ. ಹಾಗೆಯೇ ಅದಕ್ಕೆ ಬೆಲೆನೂ ಕೂಡ ಜಾಸ್ತಿ ಇದೆ. ಅದಕ್ಕೆ ಜಸ್ಟ್ ನೀವು ನೀರನ್ನು ಜಾಸ್ತಿ ಒದಗಿಸ್ಕೊಟ್ಬಿಟ್ರೆ ಸಾಕಾಗತ್ತೆ. ನೀರಿನ ಪ್ರಮಾಣ ಜಾಸ್ತಿ ಇರಬೇಕು. ನಮ್ಮ ಏಲಕ್ಕಿ ಗಿಡನ ಕೂಡ ನೀವು ನೋಡ್ಬೋದು. ಸುಮಾರು ನಮ್ಮಲ್ಲಿ ಈಗ ಇವತ್ತು ನಾವು ಏನು ಮಾಡಿದ್ದೀವಿ ಅಂದರೆ ಏಲಕ್ಕಿ ಗಿಡಗಳು ಮತ್ತು ಚಕ್ಕೆ ಗಿಡಗಳನ್ನು ಪ್ಲಾಂಟೇಷನ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು 100ಕ್ಕಿಂತಲೂ ಅಧಿಕ ಏಲಕ್ಕಿ ಗಿಡಗಳನ್ನು ನೋಡ್ಬೋದು. ಇದು ಜಾಯಿಕಾಯಿ ಗಿಡ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾವು ರಿಯಲಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ಗಳನ್ನ ನಾವು ಹಾಕಿಲ್ಲ. ಓಕೆ, ಇದು ನೋಡಿ ಕೋಕೋ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನೋಡ್ತಾ ಇದ್ದೀರಲ್ಲ ನೀವೆಲ್ಲ. ಹಾಗೆಯೇ ನಾವು ಬಾರ್ಡ್ರಲ್ಲಿ ಏನು ಮಾಡಿದ್ದೀವಿ, ಎಲ್ಲ ಹಣ್ಣಿನ ಗಿಡಗಳನ್ನು ಕೂಡ ಹಾಕಿದ್ದೀವಿ ಬಾರ್ಡ್ರಲ್ಲಿ. ಸೊ ನಾನು ನಿಮಗೆಲ್ಲ ತೋರಿಸ್ತೇನೆ ನೋಡಿ, ಒಂದು ಮಾದರಿಯನ್ನಾಗಿ ನೀವು ತೊಗೊಳ್ಬೋದು. ಹಾಗೆ ನಮ್ಮಲ್ಲಿ ಸ್ವಲ್ಪ ಅಡಿಕೆನೂ ಕೂಡ ಪ್ಲಾಂಟೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಡಿಕೆ ಗೋಟ್ ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಅವುಗಳನ್ನು ಹಾಕಿದ್ವಿ. ಈಗಿಲ್ಲೆಲ್ಲ ಏನಾಗಿದೆ, ಬರ್ತಾ ಇದೆ, ಚೆನ್ನಾಗಿ ಸಸಿ ಬಂದಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಒಳ್ಳೆ ಗೋಟ್ ತಂದುಬಿಟ್ಟು ಅದಕ್ಕೆ ಬೇಕಾಗಿರೋಂಥ ಪೋಷಣೆ ಮಾಡಿ ನೀವು ಗೋಟ್ ಹಾಕ್ಬಿಟ್ರೆ ನೀಟಾಗಿ ಬಂದುಬಿಡುತ್ತೆ. ಅದರಿಂದನೂ ಕೂಡ ನೀವು ಅಡಿಕೆನ ಸಸಿಗಳನ್ನ ಮಾರಿ ಮಾರಾಟ ಮಾಡ್ಬೋದು. ನೋಡಿ, ದುಡಿಯೋದಕ್ಕೆ 100 ದಾರಿ ಅಂತ ಹೇಳ್ತಾರೆ, ಒಂದೇ ದಾರಿಯಲ್ಲ. ನೋಡಿ, ಏಲಕ್ಕಿ ಎಷ್ಟು ಚೆನ್ನಾಗಿ ಬಂದಿದೆ. ಕೇವಲ ಮಲೆನಾಡಿನಲ್ಲಿ ಅಷ್ಟೇ ಅಲ್ಲ, ದಾವಣಗೆರೆ ಜಿಲ್ಲೆಯಾದ್ಯಂತನೂ ಕೂಡ ಏಲಕ್ಕಿಯನ್ನು ಬೆಳೀತಾರೆ. ಸುಮಾರು ಜನ ಏಲಕ್ಕಿಗಳನ್ನು ಬೆಳೆಯೋದು ನೋಡಿದ್ದೀವಿ. ಸೊ ಈ ಕಡೆ ಏನು ನೋಡ್ತಿದ್ದೀರಾ ನೀವು, ಇದು ಕೋಕೋ ಪ್ಲ್ಯಾಂಟು. ಕೋಕೋ ನೋಡಿ, ರೀಸೆಂಟಾಗಿ ಒಂದು 6 ಮಂತ್ಸ್ ಆಯ್ತು ಅಷ್ಟೇ ನಾವು ಹಾಕಿ, ಎಷ್ಟು ಚೆನ್ನಾಗಿ ಬಂದಿದೆ ಕೋಕೋ ಅಲ್ವಾ. ಹಾಗೆ ಬಾಳೆನೂ ನಾವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಯಾಗಿದೆ. ನಾವು ಯಾವುದೇ ರೀತಿ ಮತ್ತು ಔಷಧಿ ಹಾಕಿಲ್ಲ, ಏನು ಹಾಕಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಬಂದಿದೆ ಅಲ್ವಾ. ಹೀಗೆ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೋಬೇಕು ಹೊರತಾಗಿ ಯಾರೂ ಕೂಡ ಬಂದು ಕಾಪಾಡಲ್ಲ. ಆ ಕಡೆ ಕಂಪ್ಲೀಟಾಗಿ ಬೌಂಡ್ರಿ ಏನು ಮಾಡಿದ್ದೀವಿ ನಾವು, ಹಲಸು ಹಾಗೆಯೇ ಸಪೋಟ ಹಾಕಿದ್ದೀವಿ, ನೆಕ್ಸ್ಟು ಮಾವು ಹಾಕಿದ್ದೀವಿ, ನೇರಳೆ ಹಾಕಿದ್ದೀವಿ. ಪ್ರತಿಯೊಂದು ಫ್ರೂಟನ್ನು ನಮ್ಮ ತೋಟದಲ್ಲೇ ನಾವು ಬೆಳ್ಕೊಳ್ಬೋದು. ಅಷ್ಟು ಫೆಸಿಲಿಟಿಯನ್ನು ನಾವು ಮಾಡಿದ್ದೀವಿ. ನಾನು ನಿಮಗೆ ಮತ್ತೆ ತೋರಿಸ್ತಾ ಹೋಗ್ತೀನಿ ಮುಂದೆ ಯಾವ ರೀತಿ ಬಾಳೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ನೋಡಿ ಹೆಂಗಿದೆ ಅಂತ, ಒಂಥರ ಯಾವುದೋ ಮಲೆನಾಡು ಅಂತ ಅನ್ನೋದಕ್ಕಿಂತನೂ ಕೂಡ ನಮ್ಮ ತೋಟವನ್ನೇ ನಾವು ಮಲೆನಾಡು ರೀತಿಯಲ್ಲಿ ಕ್ರಿಯೇಟ್ ಮಾಡಿಬಿಡ್ಬೋದು. ಇದು ಪೇರ್ಲೆ ಹಣ್ಣು ಗೊತ್ತಿದೆ ಅಲ್ಲ, ಎಷ್ಟು ಕಾಯಿ ಬಿಟ್ಟಿದೆ ಅಂತಂದರೆ ಅನ್ಇಮ್ಯಾಜಿನ್ ಅಂತಲೇ ಹೇಳ್ಬೋದು, ಅಷ್ಟು ಕಾಯಿಗಳನ್ನು ಬಿಟ್ಟಿದೆ ಇದು. ಒಳ್ಳೆ ತಳಿ ಇದು, ನೋಡ್ತಾ ಇದ್ದೀರಲ್ಲ. ಹಾಗೆ ನಿಮಗೆ ಮನೆಗೆ ಊಟಕ್ಕೆ ಬೇಕಾಗಿರೋಂಥ ಎಲ್ಲ ತರಕಾರಿಯನ್ನು ಕೂಡ ನಿಮ್ಮ ತೋಟದಲ್ಲೇ ಬೆಳ್ಕೊಳ್ಬೋದು ಆರಾಮಾಗಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕೃಷಿ ಹೊಂಡ ಪ್ರತಿಯೊಬ್ಬರು ರೈತರು ಮಾಡಿಸ್ಲೇಬೇಕಿದು ಕೃಷಿ ಹೊಂಡನ. ಯಾಕೆಂದರೆ ಬರಗಾಲದ ಸಂದರ್ಭದಲ್ಲಿ ನಮಗೊಂದು ರೀತಿ ಆಧಾರ ಇದ್ದಂಗೆ. ಆಮೇಲೆ ನೀರನ್ನು ಪ್ರೊಟೆಕ್ಷನ್ ಕೂಡ ನಾವು ಇದರಲ್ಲಿ ಮಾಡ್ಬೋದು. ಎಷ್ಟು ತೋಟಕ್ಕೆ ಅಗತ್ಯ ಇದೆ ಅಷ್ಟು ನಾವು ನೀರನ್ನು ಇಲ್ಲಿ ಬಿಡ್ತಾ ಹೋಗ್ಬೋದಲ್ವಾ. ಸೊ ಕೃಷಿ ಹೊಂಡ ಬಹಳ ಮುಖ್ಯವಾಗಿರೋವಂಥ ಒಂದು ಪ್ರಾಜೆಕ್ಟ್. ದಯವಿಟ್ಟು ನಿಮ್ಮ ನಿಮ್ಮ ತೋಟಗಳಿದೆ ಅಂತಂದರೆ ಕೃಷಿ ಹೊಂಡ ತೆಗೆಸುವಂಥ ಪ್ರಯತ್ನ ಎಲ್ಲರೂ ಕೂಡ ಮಾಡ್ತಾ ಹೋಗಿ. ನೋಡಿ ಭಾಳ ಎಷ್ಟು ಸಮೃದ್ಧಿಯಾಗಿ ಬಂದಿದೆ. ಯಾವ್ದ್ಯಾವುದೋ ನಾವು ಅಂಥ ಔಷಧಿಗಳು ಇಂಥ ಔಷಧಿಗಳು, ಪೊಟ್ಯಾಷಿಯಮ್ ಬರಲಿ, ಮೆಗ್ನೀಷಿಯಮ್ ಬರಲಿ ಅಂತ ಎಂತೆಂಥ ಔಷಧಿಗಳನ್ನ ಹಾಕ್ತೀವಿ. ಬಟ್ ಯಾವುದೇ ಔಷಧಿಗಳನ್ನ ಹಾಕದೇ ಇದ್ದರೂ ಕೂಡ ಇಂಥ ಬಾಳೆಯನ್ನು ನಾವು ಬೆಳಿಬೋದು ಅಲ್ವಾ. ಹಾಗೆ ನಮ್ಮ ತೋಟದ ವಿಶೇಷತೆ ಏನಪ್ಪ ಅಂತಂದರೆ, ನಾವು ಅಡಿಕೆ ಜೊತೆಗೆ ಈ ನುಗ್ಗೆನೂ ಕೂಡ ಬೆಳೆದಿದ್ದೀವಿ. ನುಗ್ಗೆಕಾಯಿ ಎಷ್ಟು ಪೌಷ್ಟಿಕ ಅನ್ನೋದು ನಿಮಗೆ ಗೊತ್ತಿದೆ. ಅಡಿಕೆಯನ್ನು ಸಂಪೂರ್ಣವಾಗಿ ಪೋಷಣೆ ಮಾಡುವಂತಹ ಒಂದು ಬೆಳೆ. ಸೊ ಇದ್ರದಿಂದಲೂ ಕೂಡ ನಮಗೆ ಲಾಭ ಸಿಗುತ್ತೆ.
ಲಾಭ ಸಿಗುತ್ತೆ ಅನ್ನೋದಕ್ಕಿಂತಲೂ ಕೂಡ ಡಯಾಬಿಟಿಸ್ ಪೇಷಂಟ್ಸ್ ಏನಿದ್ದಾರೆ ಅವರಿಗೆ ಈ ನುಗ್ಗೆ ಸೊಪ್ಪಿನ ಒಂದು ಪುಡಿ ಏನಿರುತ್ತೆ, ಒಣಗಿಸಿದ ಮೇಲೆ ಅದರ ಪುಡಿಯನ್ನು ಡೈಲಿ ಒಂದು ಗ್ಲಾಸಿಗೆ ನಾವು ಒಂದು ಸ್ಪೂನ್ ಆಕಾರದಲ್ಲಿ ಕುಡ್ತಾ ಹೋದ್ವಿ ಅಂತಂದರೆ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ಅಡಿಕೆಗೆ ಬೇಕಾಗಿರುವಂತಹ ಪ್ರೋಟೀನ್ ಆಗಿರ್ಬೋದು, ಮೆಗ್ನೀಷಿಯಮ್ ಆಗಿರ್ಬೋದು, ಈ ರೀತಿ ಅದು ಅಡಿಕೆಗೆ ಬೇಕಾದಂತಹ ಒಂದು ಸತ್ವವನ್ನು ಕೂಡ ಕೊಡುತ್ತೆ. ತರಕಾರಿಗಳು ಬಹಳಷ್ಟು ಜನಕ್ಕೆ ಈ ಬದನೆಕಾಯಿ ಬೆಳಿಬೇಕು ಅಂತಂದರೆ ಎಷ್ಟು ಕೆಮಿಕಲ್ ಹಾಕ್ತಾರೆ ಬದನೆಕಾಯಿಗೆ ಅಂದರೆ ನೋಡೋಕ್ಕಾಗಲ್ಲ. ಬಟ್ ನಮ್ಮ ತೋಟದಲ್ಲಿ ಅತಿ ಅದ್ಭುತವಾದಂತಹ ಬದನೆಕಾಯಿಗಳು, ಕೇವಲ ಈಗ ನಾನೊಂದು ತೋರಿಸ್ತಾ ಇದ್ದೀನಿ ಅಂತಲ್ಲ, ಈಗ ನಾನು ತೋರಿಸ್ತಾ ಹೋಗ್ತೀನಿ. ನಾನು ಹಾಕಿರೋದೇ ಒಂದು 5-6 ಗಿಡಗಳಿದೆ ಅಷ್ಟೇ. ಸೊ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ. ಕೇವಲ ಔಷಧಿ ಹೊಡೆದ್ರೆ ಮಾತ್ರ ಬರುತ್ತೆ ಅಂತಲ್ಲ. ಪಪ್ಪಾಯ ನೋಡ್ತಾ ಇದ್ದೀರಾ ನೋಡಿ. ಲಾಸ್ಟ್ ಟೈಮ್ ನಾವು ಲಾಸ್ಟ್ ಸೀಸನಲ್ಲಿ ಏನು ಮಾಡಿದ್ವಿ ಅಂತಂದರೆ ಸುಮಾರು 50,000 to 60,000 ನಾವು ಪಪ್ಪಾಯವನ್ನು ಕೂಡ ಈ ಅಡಿಕೆಯಲ್ಲೇ ಬೆಳ್ಕೊಂಡಿದ್ದು, ಯಾವುದೇ ಕೆಮಿಕಲ್ ಇಲ್ದಂಗೆ. ಇಲ್ಲಿ ಬದನೆಕಾಯಿ ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಕೂಡ ಇಲ್ಲಿ ಒಂದು ಹುಳನೂ ಇಲ್ಲ. ನಾಳೆ ಬೆಳೆಯುವಂತಹ ಮಕ್ಕಳಿಗೆ ನಾವು ವಿಷ ಕೊಡ್ತಾ ಇದ್ದೀವಲ್ವ, ಆದಷ್ಟು ನಾವು ಓದೋರಿದ್ದೀವಿ, ತಿಳ್ಕೊಂಡೋರು ಇದ್ದಾರಿದ್ದೀವಿ. ಎಷ್ಟು ಕಂಟ್ರೋಲ್ ಆಗುತ್ತೋ ಅಷ್ಟು ಕಂಟ್ರೋಲೈಸ್ಡ್ ಮಾಡಿ ಬೆಳೆಗಳಿಗೆ ಯಾವುದೇ ರೀತಿಯಾದಂತಹ ಕೆಮಿಕಲ್ ಹಾಕ್ಲಾರ್ದಂಗೆ ಬೆಳೆಯೋಣ, ನಾವೊಂದು ಮಾದರಿ ಆಗೋಣ ಅನ್ನೋದೇ ಈ ವಿಡಿಯೋದ ಸಂಪೂರ್ಣ ಉದ್ದೇಶ ಆಗಿರುತ್ತೆ. ನೋಡಿ, ಈ ಬದನೆ ಗಿಡ ಹಾಕ್ಬಿಟ್ಟು ಸುಮಾರು 2 ವರ್ಷ ಆಯ್ತು. ನಾವು ಈ ವರ್ಷ ಹಾಕಿದ್ದು ಅಂತಲ್ಲ, 2 ವರ್ಷದಿಂದ ಅದನ್ನು ಪ್ಲ್ಯಾಂಟ್ ಕಟಿಂಗ್ ಮಾಡ್ತಾ ಮಾಡ್ತಾ ಈ ರೀತಿ ಆಗಿದೆ. ಸೊ ಇಲ್ಲಿ ಕೂಡ ಇದು ಬದನೆ ಗಿಡನೇ ಅಲ್ವಾ. ಆಮೇಲೆ ನಿಮಗೆ ಇಷ್ಟವಾದ ತರಕಾರಿ ಹಾಕ್ಕೊಳ್ಳಿ, ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೂಡ ಅಷ್ಟೆ ಸಿಕ್ಕಾಪಟ್ಟೆ ಇದೆ ಬದನೆ, ಕಾಣಿಸ್ತಾ ಇದೆನಾ? ಇಲ್ಲಿ ಅಲ್ವಾ ನೋಡಿ, ಈ ಗಿಡದಲ್ಲೂ ಕೂಡ ಇದೆ, ಈ ಗಿಡದಲ್ಲೂ ಕೂಡ ಇದೆ. ಓಕೆ, ಹೀಗೆ ನಾವು ಒಂದು ಕಂಪ್ಲೀಟ್ ಈ ಸಾಲಲ್ಲೆಲ್ಲ ಏನು ಮಾಡಿದ್ದಾರೆ, ಬದನೆ ಗಿಡನ ಹಾಕಿದ್ದಾರೆ. ಹಾಗೆ ಈ ಸಾಲಿನಲ್ಲಿ ನಾವು ಜಾಯಿಕಾಯಿ ಗಿಡ ಕೂಡ ಇದೆ, ನೋಡ್ತಾ ಇದ್ದೀರಾ. ಜಾಯಿಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದು ಕಂಪ್ಲೀಟಾಗಿ ಯಾವಾಗ ಕ್ರಾಪಿಂಗ್ ಬರುತ್ತಲ್ಲ ಆಗಲೇ ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಂ, ನೋಡ್ತಾ ಇದ್ದೀರಲ್ಲ ನೀವು ಇಲ್ಲಿ ನೋಡಿ, ಅಡಿಕೆ ಪ್ಲಾಂಟೇಷನ್ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಇದನ್ನೇ ನಾವು 1 ವರ್ಷ 2 ವರ್ಷ ನಮ್ಮಲ್ಲಿ ಸೇವ್ ಮಾಡಿ ಇಟ್ಕೊಂಡು ಮಾರಾಟ ಮಾಡಿದ್ರೆ ಒಂದು ಅಡಿಕೆಗೆ ಮ್ಯಾಕ್ಸಿಮಮ್ ನಿಮಗೆ 50 ರಿಂದ 60 ರೂಪಾಯಿ ಬೆಲೆ ಸಿಗುತ್ತೆ. ನರ್ಸರಿ ರೂಪದಲ್ಲೂ ಕೂಡ ನೀವು ಅಡಿಕೆ ಸಸಿಗಳನ್ನ ಮಾರಾಟ ಮಾಡ್ಬೋದು. ಏನು ಮಕ್ಳ ಕೈಲೂ ಕೂಡ ನೀವು ಕೆಲಸ ಮಾಡಿಸ್ಬೋದು ಅಷ್ಟು ಈಸಿಯಾಗಿ. ನೋಡಿ, ನನ್ನ ಮಗಳು ಕೂಡ ಮಾಡ್ತಾಯಿದ್ದಾಳೆ, ಅವರು ಕೂಡ ಕೆಲಸ ಮಾಡ್ತಿದ್ದಾರೆ ಈ ಕಡೆ ಅಲ್ವಾ. ಸೊ ಹಾಗಾಗಿ ಇದು ನಿಮಗೆ ಲಾಭದಾಯಕವಾಗಿರ್ತಕ್ಕಂಥ ಹುದ್ದೆನೂ ಕೂಡ ಹೌದೇ. ಕೇವಲ ಒಂದೇ ಒಂದು ಕೆಲಸವನ್ನು ನಾವು ಮಾಡಿ ಜೀವನ ಸಾಗಿಸ್ತೀವಿ ಅನ್ನೋದು ಕಷ್ಟ. ಕೃಷಿಯಲ್ಲಿ ವೆರೈಟಿಯನ್ನು ಬೆಳೀತಾ ಹೋಗ್ರಿ. ನೋಡಿ, ಇದೆಲ್ಲ ಕಂಪ್ಲೀಟಾಗಿ ಚಕ್ಕೆ ಗಿಡಗಳು. ಸೊ ಚಕ್ಕೆ ನಿಮಗೆ ಇದೇನು ಎಲೆ ಕಾಣಿಸ್ತಾ ಇದೆ ನೋಡಿ, ಈ ಎಲೆ ನಾವು ಪಲಾವ್ ಎಲೆ ಅಂತೇಳಿ ಕೂಡ ಕರಿತೀವಿ. ಇದನ್ನು ನಾವು ಪಲಾವ್ ಮಾಡುವಾಗ ಅಥವಾ ಸಾಂಬಾರು ಮಾಡುವಾಗ ಯೂಸ್ ಮಾಡ್ತೀವಿ. ಇದನ್ನು ನಾವೀಗ ಪ್ಲ್ಯಾಂಟ್ ಮಾಡಬೇಕು. ಇದು ಒಣಗಿದ ಮೇಲೆ ಈ ರೀತಿ ಆಗುತ್ತೆ ಎಲೆ, ಗೊತ್ತಲ್ವಾ ನಿಮಗೆ? ಸೊ ಇಲ್ಲಿ ಉದ್ರಿದೆ ನೋಡಿ. ಇದನ್ನೆಲ್ಲ ನಾವು ಪಲಾವ್ ಎಲೆ ಅಂತಲೂ ಕೂಡ ಕರಿತೀವಿ. ಚಕ್ಕೆ ಹೇಗೆ ಅಂತಂದರೆ ಅದರ ಬಡ್ಡಿ ಅಂತ ಏನು ಹೇಳ್ತೀವಿ ಅದು ಕೂಡ ಲಾಭ, ಜೊತೆಗೆ ಅದರ ಎಲೆನೂ ಕೂಡ ಲಾಭ, ಅದರ ಮೊಗ್ಗು. ಸೊ ಮೊಗ್ಗು ಕೂಡ ನಿಮಗೆ ಮಾರಾಟವನ್ನು ಮಾಡ್ಬೋದು. ಓಕೆ, ಮರಾಠಿ ಮೊಗ್ಗು ಅಂತೇಳಿ ಅದನ್ನ ನಾವು ಕರಿತೀವಿ. ಹಾಗೆ ಒಂದನ್ನೇ ಬೆಳೆಯೋದಕ್ಕಿಂತ ವೆರೈಟಿ ವೆರೈಟಿಯಾಗಿ ನೀವು ಬೆಳೀತಾ ಹೋಗಿ, ಅದರಿಂದ ಲಾಭ ಜಾಸ್ತಿ ನಿಮಗೆ. ಸೊ ಈಗ ಕಾಫಿ ಪ್ಲ್ಯಾಂಟ್ ಕೂಡ ತಂದಿದ್ದೀವಿ, ಹಾಕಿದ್ದೀವಿ. ಒಂದು 50 ಕಾಫಿ ಪ್ಲ್ಯಾಂಟ್ ನಮ್ಮಲ್ಲಿ ಇದೆ. ಬಟ್ ಹೊಸದಾಗಿ ಕೂಡ ಕಾಫಿ ಪ್ಲ್ಯಾಂಟನ್ನು ತಂದಿದ್ದೀವಿ, ಹಾಕೋಣ. ರೋಬೋಸ್ಟಾ ಒಂದು ತಳಿ ಇದು ಕಾಫಿ. ಸೊ ನೋಡಿ ಮೆಣಸು ಯಾವ ಲೆವೆಲಿಗೆ ಬೆಳೆದಿದೆ. 1.5 ವರ್ಷದ ಮೆಣಸಿನ ಗಿಡಗಳಿವೆಲ್ಲ. ಸೊ ಇನ್ನೂ ಕೂಡ ಫಲ ಬಂದಿಲ್ಲ, ಬರುತ್ತೆ ಇನ್ನೊಂದು ವರ್ಷ 6 ತಿಂಗಳಲ್ಲಿ ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆದಿದೆ, ಬರ್ತದೆ ಇನ್ನು. ಓಕೆ, ನೋಡ್ತಾ ಇದ್ದೀರಾ ಎಲ್ಲ? ಹಾಗೆ ಬಾಳೆ ಗೊನೆ ತೋರಿಸ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರಿಯಲಿ ನಾವು ಬೆಳೆದಿದ್ದನ್ನು ನಮ್ಮ ಕೈಯಾರೆ ತಿನ್ನೋದು ಇದೆ ಅಲ್ಲ ಖುಷಿ, ವಾರೆ ವಾ. ನೋಡ್ತಾ ಇದ್ದೀರಲ್ಲ, ಏಲಕ್ಕಿ ಬಾಳೆ ಇದು. ಏಲಕ್ಕಿ ಬಾಳೆ ಸುಮಾರು ಏನಿಲ್ಲ ಅಂದರೆ ಒಂದು 12 kg ಬರ್ಬೋದು ಇದು. ಇನ್ನೂ ಬಲ್ತಿಲ್ಲ, ಬಲಿಯುತ್ತೆ ಈಗ ಇನ್ನೊಂದು 8 ದಿನದಲ್ಲಿ ಇದು ಹಾರ್ವೆಸ್ಟ್ ಮಾಡಬೇಕಿದನ್ನ. ಓಕೆ, ಎಲೆಗಳು ನೋಡಿ ಹೆಂಗಿದೆ, ಬಾಳೆ ಎಲೆ, ನೈಸರ್ಗಿಕವಾಗಿ ಬೆಳೆದಂಥ ಬಾಳೆ ಎಲೆ. ಸೊ ಈ ಕಡೆ ಮಾವಿನ ಮರ, ಮಾವಿನ ಗಿಡಗಳು ಒಂದು 2 years ಆಯ್ತು ಅಷ್ಟೇ ಹಾಕಿ ನಾವು. ಮಾವು ಇದು ಹಲಸು, ವೆರೈಟೀಸ್ ಆಫ್ ಹಲ್ಸ್ ಇದೆ. ಒಂದು 60 ವೆರೈಟೀಸ್ ಹಲಸನ್ನು ನಾವು ನಮ್ಮ ತೋಟದಲ್ಲಿ ನೋಡ್ಬೋದು. ಇದು ನೇರಳೆ, ಹಾಗೆ ಇದು ಮಾವು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಕರ್ಬೇವಿದೆ. ಓಕೆ, ಡ್ರ್ಯಾಗನ್ ಫ್ರೂಟ್ ಕೂಡ ಹಾಕಿದ್ದೀವಿ, ನೋಡೋಣ, ಟ್ರೈ ಮಾಡೋಣ. ಎಲ್ಲ ರೀತಿಯಿಂದನೂ ಬೆಳೆ ಬೆಳಿಬೇಕಲ್ವ. ಹಾಗೆ ಕರ್ಬೇವು ಕೂಡ ನೋಡಿ ಹೆಂಗಿದೆ ಕರ್ಬೇವು ಅಲ್ವಾ, ಎಷ್ಟು ಚೆನ್ನಾಗಿದೆ. ಸುಮಾರು 1.5 ವರ್ಷ ಆಯ್ತು ಅಷ್ಟೇ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಯಾವುದೇ ರೀತಿ ಕೆಮಿಕಲ್ ಬೇಡ ರೀ. ನಾವು ಇದಕ್ಕೆಲ್ಲ ಏನು ಮಾಡಿಬಿಟ್ಟಿದ್ದೀವಿ ಅಂತಂದರೆ ಫುಡ್ಡನ್ನು ಬೇಕಾಗಿರೋದನ್ನು ಬಿಟ್ಟು ಬೇಡವಾಗಿರೋದನ್ನು ಕೊಡ್ತಾಯಿದ್ದೀವಿ. ಇದ್ರ ಸುತ್ತಮುತ್ತ ಈ ರೀತಿ ಕಸ ಇದ್ದರೆ ಸಾಕಪ್ಪ. ಈ ಕಸವನ್ನು ಇಲ್ಲೇ ಮಲ್ಚಿಂಗ್ ಮಾಡಿ ಆ ಗಿಡಗಳ ಸುತ್ತ ಹಾಕ್ಬಿಟ್ರೆ ಸಾಕಾಗತ್ತೆ. ಇದು ಏನು ಮೇಲಿಂದ ಗರಿ ಬೀಳುತ್ತೆ ಅಡಿಕೆದು, ಮೊಟ್ಟೆಗಳು ಬೀಳುತ್ತೆ. ಸೊ ಇವನ್ನೆಲ್ಲ ಆ ಗಿಡಗಳಿಗೆ ಪೋಷಣೆ ಅಂತ ಕೊಟ್ಬಿಟ್ರೆ ಅದೇ ನಿಮಗೆ ಎಲ್ಲ ಉತ್ತಮ ಬೆಳೆಯನ್ನು ಕೊಟ್ಬಿಡುತ್ತೆ.
ಆದಷ್ಟು ನಿಮ್ಮದೇ ಸ್ವಂತಹ ತೋಟ ಇದೆ ಅಂತಂದರೆ ಕೆಮಿಕಲ್ ಫ್ರೀ ಬೆಳೆಯೋದನ್ನು ನೀವೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಏಲಕ್ಕಿ ಗಿಡ ಒಂದು ನಾವು ಹಚ್ಚಿದ್ದು, ಈ ಒಂದು ಅಂತಂದರೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಒಂದೇನಿದೆ, ಈ ಒಂದು ಗೆಡ್ಡೆಯನ್ನು ಮಾತ್ರ ಹಾಕಿದ್ದು ನಾವು. ಬಟ್ ಈ ಪ್ಲಾಂಟಲ್ಲಿ ಸುಮಾರು 10ರಿಂದ 12 ಬ್ರ್ಯಾಂಚಸನ್ನು ಬಿಟ್ಕೊಂಡಿರೋವಂಥದ್ದು ಏಲಕ್ಕಿ. ಇದು ಮೆಣಸು. ಓಕೆ, ಬಾಳೆಗೊನೆ ಸುಮಾರು ಬಿಟ್ಟಿದೆ, ಸುಮಾರು ಒಂದು 60ರಿಂದ 70 ಬಾಳೆಗೊನೆಗಳು ಬಿಟ್ಟಿದೆ. ಮೆಣಸು ನೋಡಿ ಹೆಂಗಾಗಿದೆ. ಇಲ್ಲಿ ನೋಡಿ ಬಾಳೆಗೊನೆ ಎಷ್ಟು ಚೆನ್ನಾಗಿದೆ, ಮೇಲಿಂದ ನೋಡ್ಕೊತ ಬನ್ನಿ. ಇದು ಏಲಕ್ಕಿ ಬಾಳೆ, ಭಾಳ ಸ್ವೀಟ್ ಅಂದರೆ ಭಾಳ ಸ್ವೀಟ್ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಂದೇ ಕ್ರಾಪ್ ಇಲ್ಲ ಇಲ್ಲಿ. ಇಲ್ಲಿ ನುಗ್ಗೆ ಆ್ಯಂಡ್ ಅಡಿಕೆ ಇದೆ, ಜಾಯಿಕಾಯಿ ಇದೆ, ಈಗ ಏಲಕ್ಕಿ ಪ್ಲ್ಯಾಂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮಗೆ ಬೇಕಾಗಿರೋ ತರಕಾರಿನೂ ಕೂಡ ಇದೆ. ಹಾಗೆ ಪಪಾಯನೂ ಕೂಡ ಬೆಸ್ಟ್. ಯಾಕೆಂತಂದರೆ ನಮಗೆ ಬೇಕಾಗಿರೋದು ಈ ಅಡಿಕೆ ಗಿಡಕ್ಕೆ ನೆರಳು ಬೇಕಾಗುತ್ತೆ. ಸೊ ಅಡಿಕೆ ಗಿಡಕ್ಕೆ ಚಿಕ್ಕವಿದ್ದಾಗ ನೆರಳು ಅವಶ್ಯವಾಗಿ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನಾವು ಈ ರೀತಿ ಮಲ್ಟಿ ಕ್ರಾಪಿಂಗ್ ಬೆಳೆ ಮಾಡೋದ್ರ ಮೂಲಕ ಅದನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಬೋದು. ನೀರು ಕಡಿಮೆ ಇದ್ದರೂ ಕೂಡ ನಮಗೆ ಈ ಅಡಿಕೆ ಚೆನ್ನಾಗಿ ಬರುತ್ತೆ, ಒಳ್ಳೆ ಫಸಲು ಬರುತ್ತೆ. ಇಲ್ಲಿ ನೋಡ್ಬೋದು, ಯಾವುದೂ ತೊಂದರೆ ಇಲ್ಲ. ಇಲ್ಲಿ ಅಡಿಕೆ ಬರಂಗೆ ಬರುತ್ತೆ, ಬಾಳೆ ಬರಂಗೆ ಬಂದಿದೆ, ಹಾಗೆ ನುಗ್ಗೆಕಾಯಿ ಕೂಡ ಬರಂಗೆ ಬಂದಿದೆ. ಜೊತೆಗೆ ನಾವು ಲಾಸ್ಟ್ ಟೈಮಲ್ಲಿ ತೊಗರಿ ಕೂಡ ಬೆಳೆದಿದ್ವಿ, ತೊಗರಿ ಕೂಡ ಹಾಕಿದ್ದಾರೆ. ತೊಗರಿನೂ ಕೂಡ ಸುಮಾರು ಒಂದು 30 ಸೇರು ಅಂತ ಹೇಳ್ತೀವಿ ನಾವು, 30 ಸೇರಿನಷ್ಟು ತೊಗರಿ ಕೂಡ ಬಂದಿದೆ. ನುಗ್ಗೆಕಾಯಿನೂ ಕೂಡ ಲಾಸ್ಟ್ ಟೈಮು ಏನಿಲ್ಲ ಅಂತಂದರೂ ಒಂದು 100 ಕ್ವಿಂಟಲ್ ನುಗ್ಗೆಕಾಯಿ ಕೂಡ ಆಗಿತ್ತು ನಮ್ಮಲ್ಲಿ. ನೋಡಿ, ಅಡಿಕೆಗೂ ಏನೂ ಪ್ರಾಬ್ಲಮ್ ಇಲ್ಲ, ಎಷ್ಟು ಚೆನ್ನಾಗಿದೆ ಅಡಿಕೆ. ಮಿಡಲಲ್ಲಿ ಕ್ರಾಪ್ ಹಾಕಬಾರ್ದು, ಬೇರೆ ಕ್ರಾಪ್ ಹಾಕಿದರೆ ಅಡಿಕೆ ಚೆನ್ನಾಗಿ ಬರಲ್ಲ ಅಂತ ಕೆಲವೊಂದು ರೈತರ ಮೂಢನಂಬಿಕೆ, ಬಟ್ ಹಾಗೇನಿಲ್ಲ. ಹಾಗೆ ಈಗ ಹಲಸು ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಯಾಕೆ ಸುತ್ತಮುತ್ತ ಈ ರೀತಿ ಕಾಡು ಜಾತಿ ಮರಗಳನ್ನ ಹಾಕಬೇಕಪ್ಪ ಅಂತಂದರೆ ಅಡಿಕೆಗೆ ಪ್ರೊಟೆಕ್ಷನ್ ಮಾಡುತ್ತವೆಲ್ಲ. ಅಡಿಕೆಗೆ ಪ್ರೊಟೆಕ್ಷನ್ ಮಾಡಬೇಕು ಅಂದರೆ ಹಲಸಿನ ಮರ ಆಗಿರ್ಬೋದು, ಮಾವಿನ ಮರ, ತೆಂಗಿನ ಮರ, ಈ ಥರ ನಾವು ಹಾಕ್ತಾ ಹೋದ್ವಿ ಅಂತಂದರೆ ಅಡಿಕೆಗೆ ಹೆಚ್ಚು ಬಿಸಿಲು ಬೀಳೋದಿಲ್ಲ, ಸ್ವಲ್ಪ ನೆರಳು ಅವಶ್ಯವಾಗಿ ಬೇಕಾಗತ್ತೆ. ಓಕೆ, ಹಾಗೆ ನಮ್ಮಲ್ಲಿ ಬಟರ್ ಫ್ರೂಟು, ತುಂಬ ಬಟರ್ ಫ್ರೂಟ ಕೂಡ ಹಾಕಿದ್ದೀವಿ. ಇದು ಸೇಬು ಹಣ್ಣಿನ ಗಿಡ, ಆ್ಯಪಲ್, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ. ಓಕೆ, ಆ್ಯಂಡ್ ಆಲ್ಸೋ ನಮ್ಮಲ್ಲಿ ಜಾಸ್ತಿ ಮೆಕೆಡೆಮಿಯಾ ಗಿಡಗಳನ್ನ ಕೂಡ ಹಾಕಿದ್ದೀವಿ. ಆ್ಯಂಡ್ ಬಟರ್ ಫ್ರೂಟು, ಬೆಂಡೆ ಹಣ್ಣು ಅಂತ ಹೇಳ್ತೀವಿ. ಈಗ ತುಂಬ ಅಧಿಕವಾದಂತಹ ಲಾಭ ಇರೋವಂಥ ಬೆಳೆ ಇದು ಬಟರ್ ಫ್ರೂಟು. ನೋಡಿ ಇಲ್ಲಿ ಕೂಡ ಇದೆ ಬಾಳೆಗೊನೆ.
ಅಲ್ವಾ? ಸುಮಾರು ಬಿಟ್ಟಿದೆ ಈ ವರ್ಷ. ಫಸ್ಟ್ ಕ್ರಾಪಿಂಗ್ ಇದು ಬಾಳೆದು. ಹಾಗೆ ಅಲ್ಲಿ ಕೂಡ ಇದೆ, ಇದೆ ತುಂಬ ಇದೆ. ಹಾಗೆ ಅಡಿಕೆ ಫಸಲು ಕೂಡ ಏನು ಕಡಿಮೆ ಇಲ್ಲ. ನೋಡ್ತಿದ್ದೀರಾ ಅಡಿಕೆ ಫಸಲು ಹೇಗಿದೆ ಅಂತ. ಅಡಿಕೆ ಫಸಲಿಗೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ ಈ ಬೆಳೆಗಳನ್ನ ಹಾಕೋದ್ರಿಂದ. ಓಕೆ, ಕಾಣಿಸ್ತಾ ಇದೆಯಲ್ಲ ಅಡಿಕೆ ಫಸಲಿಗೆ ಏನಾರ ಪ್ರಾಬ್ಲಮ್ ಇದೆನಾ? ಎಂಥದ್ದು ಇಲ್ಲ. ಜೊತೆಗೆ ಬೆಣ್ಣೆ ಹಣ್ಣು ಅಂತ ಅನ್ನಲ್ಲ ನಾನು, ಬಟರ್ ಫ್ರೂಟ್ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲ್ವಾ? ನೈಸರ್ಗಿಕವಾಗಿ ರೀ, ನಮಗೋಸ್ಕರ ನಾವು ಬದುಕೋದಲ್ವ ಲೈಫಲ್ಲಿ. ಕೆಲವೊಂದನ್ನು ನ್ಯಾಚುರಲ್ ಆಗಿ ತಿಂದು ಬದುಕೋಣ, ನಾವೇ ಬೆಳೆಯೋಣ. ಭೂಮಿ ಇದ್ದರೆ ಬೆಳೆಯೋಕ್ಕಾಗತ್ತೆ. ಭೂಮಿ ಇರದೇ ಇದ್ದರೂ ಕೂಡ ನಿಮ್ಮ ಅಕ್ಕಪಕ್ಕ ಒಂದಷ್ಟು ಜಾಗ ಇದ್ದರೆ, ನೀವು ಇಷ್ಟೆಲ್ಲ ಬೆಳೆಯೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಒಂದಷ್ಟು ಜಾಗ ಇದೆ ನಿಮ್ಮ ಮನೆ ಹತ್ತಿರ ಅಂತಂದರೆ ಆದಷ್ಟು ಒಂಚೂರು ನಾವೇನು ತರಕಾರಿ ಬೆಳೆಗಳು ಅಂತ ಹೇಳ್ತೀವಲ್ಲ, ಅದನ್ನಾದರೂ ನಾವು ಬೆಳೆಯೋಣ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಬಾಳೆ. ನುಗ್ಗೆ ಕೂಡ ಒಣಗೋಗ್ಬಿಟ್ಟಿದೆ, ಈ ಸಲ ನಾವು ಕ್ರಾಪ್ ಮಾಡಿಲ್ಲ ನುಗ್ಗೆನ. ಪೊಟ್ಯಾಷಿಯಮ್, ಹೆವಿ ಪೊಟ್ಯಾಷಿಯಮ್ ನುಗ್ಗೆಕಾಯಿಂದ ಸಿಗೋದು ಗಿಡಗಳಿಗೆ, ಹೆವಿ ಪೊಟ್ಯಾಷಿಯಮ್ ಸಿಗುತ್ತೆ. ನೋಡಿ ಬಾಳೆ ಎಷ್ಟು ಎತ್ತರಕ್ಕಿದೆ ಅಂದರೆ ಅಡಿಕೆನ ಮೀರಿಸ್ತಾ ಇದೆ ಬಾಳೆ ಅಲ್ವಾ? ನೋಡಿ ನುಗ್ಗೆಕಾಯಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಇದರಿಂದ ಏನಾದರೂ ಸದುಪಯೋಗ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೊಂದು ನನ್ನ ಹೊಸ ಪ್ರಯತ್ನ. ಸಾಧ್ಯವಾದಷ್ಟು ಮಟ್ಟಿಗೆ ಇವತ್ತು ನಮ್ಮ ಊರಿನ ತೋಟವನ್ನು ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಹೋಪ್ ಸೊ ಈ ವಿಡಿಯೋದಿಂದ ಒಂದಷ್ಟು ನಾಲೆಜ್ ನಿಮಗೆ ಸಿಕ್ಕಿದೆ ಅಂತಂದರೆ ಈ ಥರ ವೀಡಿಯೋಸ್ಗಳನ್ನ ನಾನು ಮಾಡ್ತಾ ಹೋಗ್ತೀನಿ ಕೃಷಿ ಸಂಬಂಧಿತ. ಯಾಕೆಂತಂದರೆ ನಾವು ಹೇಳ್ತೀವಿ ಇವತ್ತಿಂದು ನಮ್ಮ ದೇಶದ ಬೆನ್ನೆಲುಬು ಅಂತ ರೈತ ಅಂತೇಳಿ ಕರಿತೀವಿ. ಇಂಥ ರೈತನಿಗೆ ಬೇಕಾಗಿರೋಂಥ ಉಪಯುಕ್ತ ಮಾಹಿತಿಯನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ಬ್ಯೂಟಿಫುಲ್ಲಾಗಿ ನಮ್ಮ ನೇಚರ್ನ ನಾವೇ ಕ್ರಿಯೇಟ್ ಮಾಡೋಣ. ಪ್ರಕೃತಿ ನಮಗೋಸ್ಕರ ಇರೋವಂಥದ್ದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ಯೂರಾಗಿ ಬೆಳೆಯೋಣ, ಪ್ಯೂರಾಗಿ ತಿನ್ನೋಣ. ನಮ್ಮ ಮುಂದಿನ ಜನ್ರೇಷನ್ಗೂ ಕೂಡ ಆದಷ್ಟು ಒಳ್ಳೆಯ ಆಹಾರವನ್ನು ಕೊಡೋ ಪ್ರಯತ್ನ ನಾವು ಮಾಡೋಣ. ಇದಿಷ್ಟಾಯಿತು. ಕೆಮಿಕಲ್ ಫುಡ್ಸ್ ತಿಂದ್ವಿ, ಹಾರ್ಟ್ ಅಟ್ಯಾಕು, ಎಂತೆಂಥ ಕಾಯಿಲೆಗಳು ಬರ್ತಾಯಿದೆ ಇವತ್ತಿನ ದಿನ. ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡೋಣ ಇದ್ರ ಮೂಲಕ ಅಂತ ಹೇಳ್ತೀನಿ. ಹೋಪ್ಸು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಜೊತೆಗೆ ಇನ್ನು ಸುಮಾರು ಇದೆ, ಬಟ್ ಲೆಂದಿ ಆಗಿಬಿಡುತ್ತೆ. ಇದಿಷ್ಟು ಫುಲ್ಲು ಲಾಸ್ಟ್ವರೆಗೂ ಕೂಡ ಅಡಿಕೆ ಮರಗಳು, ಲಾಸ್ಟ್ವರೆಗೂ ಕೂಡ ಬಾಳೆ ಇದೆ, ಲಾಸ್ಟಿಗೆ ತೆಂಗಿದೆ, ತೆಂಗು ಕೂಡ ಇದೆ. Thank you and ಮತ್ತೆ ಭೇಟಿಯಾಗೋಣ. ಬಾಯ್ ಬಾಯ್.